Hello guys, good morning. ಇದು ವಿಡಿಯೋ ಬಂದುಬಿಟ್ಟು ಚೆನ್ನೈ continuation video. In between two videos ಬಂದಿದೆ. ಏನಾದರೂ ಡೌಟ್ ಇದ್ದರೆ ಪ್ರೀವಿಯಸ್ ಚೆನ್ನೈ ಟೂ ವೀಡಿಯೋಸ್ ಹಾಕಿದ್ದೀನಿ, ಅದರಿಂದ ನೋಡಿ. ನಾವೀಗ ಚೆನ್ನೈಯಿಂದ ಪುಕೆದು ಹೋಗ್ತಿರೋ ಕಾರಣ ಫ್ಲೈಟಲ್ಲಿದ್ದೀವಿ. ಫ್ಲೈಟಲ್ಲಿ ಜರ್ನಿ ಮಾಡ್ತಿದ್ದೀವಿ direct Phuket. So flight delay ಆಗಿರೋದ್ರಿಂದ ನಮಗೆ almost one day, 24 hours delay ಆಗಿದೆ ಗೈಸ್. ಸೊ ಏನು ಮಾಡೋದಕ್ಕಾಗಲ್ಲ. ಈಗ ನಾವು ಫ್ಲೈಟಲ್ಲಿದ್ದೀವಿ. ಅಲ್ಲಿಂದ ನಾವು ಪುಕೆತ್ಗೆ ಹೋಗಿ ಪುಕೆತಲ್ಲಿ ಲ್ಯಾಂಡ್ ಆಗ್ತೀವಿ. ಪುಕೆತಲ್ಲಿ ಸಿಗೋಣ ಬನ್ನಿ. ವಿಡಿಯೋ ಕೊನೆ ತನಕ ನೋಡಿ ಗೈಸ್, ಮಿಸ್ ಮಾಡಬೇಡಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಹೇಗಿದೆ ಅಂತ ತಿಳಿಸಿ. That will be very much help for me. ನೀವು ಲೈಕ್ ಏನಾದರೂ ಫೀಡ್ಬ್ಯಾಕ್ ಕೊಟ್ಟರೆ ನಾನು ಅಕ್ಸೆಪ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ. Like, it will be helpful for me to accept and like to do any corrections for further videos.
Clouds ನೋಡಿ guys, ಎಷ್ಟು ಚೆನ್ನಾಗಿದೆ. Ice ಥರ ಫಾರ್ಮ್ ಆಗಿರೋ ಥರ ಇದೆ.
ನೋಡಿ ಎಷ್ಟು ಅರ್ಲಿ ಮಾರ್ನಿಂಗ್
ಹಂಗೆ ತಗೊಂಡು ತಿನ್ನೋ ನೋಡಿ ಅಲ್ಲೆಲ್ಲ.
ರೀಚ್ ಆದ್ವಿ ನಾವು. ಸೊ ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ, ಅದಕ್ಕೆ ನಮಗೆ ಈ ಥರ ವ್ಯೂ ಸಿಗ್ತಿರೋದು. ನೋಡಿ, we can see the ground little bit. Clouds ನೋಡಿ, ಲೈಕ್ ಐಸ್ ಫಾರ್ಮ್ ಆಗಿರೋ ಥರ ಕಾಣಿಸ್ತಿದೆ. ವೆರಿ ಬ್ಯೂಟಿಫುಲ್ ಆಗಿದೆ ಅಲ್ಲ? ವಿಡಿಯೋ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ. ಕ್ಲೌಡ್ಸ್ ನೋಡಿ ಹೇಗೆ ಮೂವ್ ಆಗ್ತಿದೆ. ವಾವ್ ಅಲ್ಲ? ಇದು ನೋಡಿ, ಕೆಳಗೆ ವಾಟರ್ ಕಾಣಿಸಲ್ಲ. ವೇಟ್, ಮೇಲಿದ್ವಾ ನಾವು, ಈಗ ಕೆಳಗೆ ಬಂದಿದ್ದೀವಿ ನೋಡಿ. You can see this clouds moving. Wow, wow.
ಗೈಸ್, ಸೇಫಾಗಿ ಲ್ಯಾಂಡ್ ಆದ್ವಿ. ಇಲ್ಲಿಗ ಸಿಮ್ ತೊಗೊಳಕ್ಕೆ ಬಂದಿದ್ದೀವಿ.
ಗೈಸ್, ನಾವು ಸಿಮ್ ತೊಗೊಳಕ್ಕೆ ಬಂದಿದ್ದೀವಿ. ಏರ್ಪೋರ್ಟಲ್ಲೇ ಸಿಗುತ್ತೆ ಅಂತ ಗೊತ್ತಾಯಿತು. ಅಲ್ಲೇ ಎಲ್ಲ ನಾವು ಫ್ಲೈಟ್ ಲ್ಯಾಂಡ್ ಆಗಿದ ತಕ್ಷಣ ನಮಗೆ ಅಲ್ಲಿ ಸಿಗುತ್ತೆ. ಸ್ವಲ್ಪ ಒಂದು 5 ಮಿನಿಟ್ಸ್ ವಾಕ್ ಮಾಡಿ ಬಂದರೆ. ಸೊ ನಾವಿಲ್ಲಿ 8 ಡೇಸ್ ಪ್ಯಾಕ್ ಇದೆ, ಅದೇ ಮಿನಿಮಮ್ ಇರೋದು 449. 449 ಅಂದರೆ ಇಂಡಿಯನ್ ಕರೆನ್ಸಿ 1200 ಆಗುತ್ತೆ guys, 3 days. Welcome back guys, hotel reach ಆಗಿದ್ದೀವಿ. Welcome to Ibis. ನೋಡಿ ಗೈಸ್, ಏನು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. Welcome. Wow ಅಲ್ಲ? This is the bathroom. ಸಖತ್ತಾಗಿದೆ. ಸ್ವಿಮ್ಮಿಂಗ್ ಪೂಲ್ ಹತ್ರ ಕರ್ಕೊಂಡು ಹೋಗ್ತೀನಿ ಆಮೇಲೆ. So this is the locker. ನೋಡಿ, ಇದು ಮಿನಿ ಫ್ರಿಡ್ಜ್ ಆಯಿತಾ, ಇದು ಲಾಕರ್, ಸೀಕ್ರೆಟ್ ಲಾಕರ್. ಮತ್ತು ಇಲ್ಲಿ ಬಟ್ಟೆ ಎಲ್ಲ ಹಾಕ್ಕೊಳ್ಳೋಕ್ಕೆ ಹ್ಯಾಂಗರ್ಸ್ ಇದೆ. ಮತ್ತು ಅವರು ನಾವು ಸಿಲ್ವರ್ ಮೆಂಬರ್ ಆಗಿರೋದ್ರಿಂದ ಈ ಥರ ಡೆಕೋರೇಟ್ ಮಾಡಿದ್ದಾರೆ, welcome ಮಾಡಿ. ಮತ್ತು ಫ್ರೂಟ್ಸ್ ಎಲ್ಲ ಇಟ್ಟಿದ್ದಾರೆ, ಅದೆಲ್ಲ ಕಾಫಿ. ಆಮೇಲೆ ನೋಡಿ ಗೈಸ್, ಎಷ್ಟು ಬ್ಯೂಟಿಫುಲ್ ಇದೆ ಅಂತ. ವಾವ್, ನೋಡಿ. ತಿಂಡಿ ಮಾಡೋಕ್ಕೆ ಹೋಗ್ಬೇಕೀಗ. ಫ್ರೆಶ್ ಅಪ್ ಆಗಿ ತಿಂಡಿ ಮಾಡಿಕೊಂಡು ಆಮೇಲೆ ಹೊರಗಡೆ ಹೋಗೋದು. See you, bye. Hi guys, ಹೇಗಿದೆ ನನ್ನ ಔಟ್ಫಿಟ್? ಚೆನ್ನಾಗಿದೆ ಅಲ್ಲ? ಸೊ ಚೆಕ್ ಇನ್ ಆಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಈಗ ರೆಡಿಯಾಗಿ ಸಿಟಿ ಟೂರ್ಗೆ ಹೋಗಬೇಕು. ಕ್ಯಾಬ್ ಬರುತ್ತೆ, ಆಲ್ರೆಡಿ ಬುಕ್ ಮಾಡಿದ್ದೀವಿ. 11 ಓ ಕ್ಲಾಕ್ ಬರುತ್ತೆ ಆಲ್ಮೋಸ್ಟ್. ಆಯಿತು.
ಹೋಗಿ ಟೆಂಪಲ್ ಇದೆ, ಸಿಟಿ ಟೂರ್ ಇದೆ, ಲೈಕ್ ಓಲ್ಡ್ ಟೌನ್ ನೋಡಿಕೊಂಡು ಬರೋದು. ಆ ವಿಡಿಯೋ ಮಾಡ್ತೀನಿ ನೋಡಿ. ಹೋಪ್ ನೀವು ಮಾರ್ನಿಂಗ್ ವ್ಯೂ ಎಂಜಾಯ್ ಮಾಡಿದ್ರಿ ಅನ್ಕೋತೀನಿ. ನಾನು ಎಂಜಾಯ್ ಮಾಡಿದೆ. ಆ್ಯಕ್ಚುಲಿ ನಾನು ರೈಟ್ ಸೈಡ್ ಕೂತಿದ್ನಲ್ಲ, ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ಲಿಲ್ಲ. ಲೆಫ್ಟ್ ಸೈಡ್ ಕೂತಿದ್ರೆ ಚೆನ್ನಾಗಿ ಕಾಣಿಸ್ತಿತ್ತು. Okay, bye.
ಇದೆ ಗೈಸ್, ಸಿಟಿ ಟೂರ್ಗೆ ಹೋಗೋ ವ್ಯಾನ್. ಕಲೋನ್ ಬೀಚ್ ಚೆನ್ನಾಗಿದೆ ಅಲ್ಲ? First place Karon view point. ಅಲ್ಲಿ ಸ್ವಲ್ಪ ಮುಂದೆ ಹೋದರೆ ಬುದ್ಧ ಇದೆ, ಆಮೇಲೆ ತೋರಿಸ್ತೀನಿ ಅಂತ ನೋಡಿ. Guys, this is the view point. ಎಲ್ಲಿದೆ ಗೊತ್ತಾ? ವಾಟ್ ಚಲಾಂಗ್ ಇದೆ, ತೋರಿಸ್ತೀನಿ. ಬುದ್ಧ ಟೆಂಪಲ್. Buddha temple ಅದು. ಒಳಗಡೆ ಹೋಗೋ ಹಾಗಿಲ್ಲ, ಹೊರಗಡೆಯಿಂದನೇ ಫೋಟೋ ತಗೋಬೋದು. ಆ್ಯಂಡ್ ಫೋಟೋ ವೀಡಿಯೋ ಏನು ಬೇಕಾ. ಮತ್ತು ಇಲ್ಲಿ ನೋಡಿ, ಇದು ಏನಂದ್ರೆ ಇದು ಪಟಾಕಿ ಹೊಡಿತಾರೆ. ಇದು ಅಗರಬತ್ತಿ ಥರ ಇದೆ. ಅಗರಬತ್ತಿ ತೊಗೊಂಡು ಅದ್ರಲ್ಲಿ ಹಾಕ್ತಾರೆ, ಅದು ಪಟಾಕಿ ಥರ ಸಿಡಿದು ಅಲ್ಲಿ ಮೇಲೆ ಎಂತ ಮಾರ್ರೆ, ಅಲ್ಲಿ ಹೊಗೆ ಬರುತ್ತೆ, ಲೈಕ್ ಧೂಪ ಥರ. ಅದು ಹೋಗ್ಬಿಟ್ಟು ದೇವ್ರಿಗೆ ತಾಗುತ್ತೆ ಅಂತ ನಂಬಿಕೆ, ಆಯಿತಾ? ಸೊ ನೆಕ್ಸ್ಟು ಅಲ್ಲಿಗೆ ಹೋಗೋಣ, ಫೋಟೋ ತಗೊಂಡು ಬರೋಣ ಬನ್ನಿ. ಹೇಗಿದೆ? ಮತ್ತು ಇನ್ನೊಂದು ಇಲ್ಲಿ ಇದ್ರೊಳಗಡೆ ಹೋಗ್ಬೋದು. ಫಸ್ಟ್ ಅಲ್ಲಿಗೆ ಹೋಗೋಣ. ನೋಡಿ, ಆ ಥರ ಅಗರಬತ್ತಿ ಮತ್ತು ಹೂವು ಇಟ್ಕೊಂಡಿದ್ದಾರೆ ಅವ್ರು. ಪ್ರೇ ಮಾಡ್ಬೋದು, ಏನು ಬೇಕಾದರೂ ಏನಾದರೂ ವಿಶ್ ಇದ್ದರೆ ಹೇಳ್ಕೊಬೋದು, ಆಗುತ್ತೆ ಅಂತ ನಂಬಿಕೆ. ನಮ್ಮ ದೇವರು ನಮಗೆ ಮೇಲು ಅಲ್ವಾ? ನಮ್ಮದೇ ಎಷ್ಟೊಂದು ದೇವರಿದೆ. It's like church feel ಆಗ್ತಿದೆ ನೋಡಿ, ಅವರೇನೋ ಮಾಡ್ತಿದ್ದಾರೆ.
ನೋಡಿ, ಹೂವು ಎಲ್ಲ ಇಟ್ಟಿದ್ದಾರೆ.
This one, this
ನಂಗೇನೂ ಅರ್ಥ ಆಗಿಲ್ಲ.
ไม่ออกหรือจะเข้า เบียร์ไปยืนข้างเข้าเลย
ನಾವು ನಮ್ಮದ್ರಲ್ಲಿ ಕವಡೆ ಆಟ ಇರುತ್ತಲ್ಲ, ಕವಡೆ ಶಾಸ್ತ್ರ, ಆ ಥರ ಇದೆ ಅನಿಸುತ್ತೆ. ಇದೆಲ್ಲ ಪೇಪರ್ ಗೈಸ್. ನಾನೇನೋ ಗೋಲ್ಡನ್ ಬುದ್ಧ ಏನೋ ಅಂದ್ಕೊಂಡೆ. ಓ, ಅವರು ಈ ಥರ ಪೇಪರ್ ತಗೊಂಡು ಅವ್ರ ವಿಶ್ ಏನಾದರೂ ಇದ್ದರೆ ಅಂಟಿಸ್ತಾರೆ ನೋಡಿ. ಅದು ಪಟಾಕಿ ಸೌಂಡ್ ಕೇಳಿಸ್ತಿದೆಯಲ್ಲ, ಅದೇ ಅಗರಬತ್ತಿ ಹಾಕಿ ಒಳಗಡೆ ಪಟ ಪಟ ಅಂತ. ಒಬ್ಬೊಬ್ಬರ ನಂಬಿಕೆ ಒಬ್ಬೊಬ್ಬರಿಗೆ. ಇದು ಚೆನ್ನಾಗಿದೆ ಅಲ್ಲ? ಇದು ಚೆನ್ನಾಗಿದೆ ನೋಡಿ. ಒಂದ್ಸರಿ ಎಲ್ಲ ನೋಡ್ಕೊಂಬಿಡಿ. ಬಿಗ್ ಬುದ್ಧ. ಇದು ನೋಡಿ, ಎಷ್ಟೊಂದು ಬುದ್ಧಾಸ್ ಇದೆ ಇಲ್ಲಿ. ಬನ್ನಿ, ಇಲ್ಲಿ ತೋರಿಸ್ತೀನಿ.
ಇದು ಮಲ್ಕೊಂಡಿರೋ ಬುದ್ಧ. ಅದು ಮನೇಲಿಟ್ಟರೆ ಮನೇಲೋ ಏನೋ ಶಾಂತಿ ಇರುತ್ತೆ ಅಂತ. Don't hug the Buddha. Who will hug? ಚೆನ್ನಾಗಿದೆ ನೋಡಿ ಇದು. ನೋಡಿ ಎಷ್ಟೊಂದು ಬ್ಯೂಟಿಫುಲ್ ಇದೆ. ಅದು ಏನು ಗೊತ್ತಾ, ಇಲ್ಲ ಅದು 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 ಮ್ಯೂಸಿಯಂ. ಏನು ಮ್ಯೂಸಿಯಮ್ಮು? ಹಿಂದೂ ಗಾಡ್ಸ್ದೇನೋ. ಅವರು ಹೇಳೇ ಇಲ್ಲ ಗೊತ್ತಾ, ಬರೀ ಚೈನೀಸ್ದು ಬುದ್ಧಿಸ್ಟ್ ಅಷ್ಟೇ ಹೇಳಿದ್ರು. ಅಲ್ಲಿ ನೋಡಿ ಗೈಸ್, ಅಲ್ಲಿ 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 ಬಿಗ್ ಬುದ್ಧ. ಅಲ್ಲಿ ಏನು ಗೊತ್ತಾ, ಲ್ಯಾಂಡ್ ಸ್ಲೈಡ್ ಆಗಿರೋದ್ರಿಂದ ಬಿಡ್ತಿಲ್ಲ, ಇಲ್ಲಾಂದರೆ ಅಲ್ಲಿ ಹೋಗ್ಬೋದಾಗಿತ್ತು. ಎಷ್ಟು ದೊಡ್ಡದು ಗೊತ್ತಾ. ಅದಕ್ಕೆ ಅಂತ ಐಟಿನರಿಯಲ್ಲಿ ಆಲ್ರೆಡಿ ಒಂದು ಅದು ಇದೆ, ಬಟ್ ಅವ್ರು ಕರ್ಕೊಂಡು ಹೋಗಲಿಲ್ಲ ಲ್ಯಾಂಡ್ ಸ್ಲೈಡ್ ಆಗಿರೋದ್ರಿಂದ ಅಲ್ಲಿಗೆ. So sad. ಕಾಣಿಸುತ್ತಾ ನೋಡಿ ನೀವೇ, ಕ್ಲಾರಿಟಿ ಕಡಿಮೆ ಇದೆ. ಓಕೆ ಗೈಸ್, ಆನೆ ಇದೆ ನೋಡಿ. ಅದು ನೋಡಿ ಕಾರು, ನಮ್ಮ ಕರ್ನಾಟಕ ಫ್ಲ್ಯಾಗ್ ಕಲರ್ಸ್. ನೋಡಿ ಹೇಗಿದೆ ಅಂತ. ಇಷ್ಟ ಆಯಿತಾ ನಿಮಗೆ? ಕಮೆಂಟ್ ಮಾಡಿ ಪ್ಲೀಸ್ ಗೈಸ್. ಕಮೆಂಟ್ ಮಾಡಿ, ಲೈಕ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಏನಾದರೂ ಚೇಂಜಸ್ ಮಾಡ್ಕೊಳ್ಳೋ ಹಾಗಿದ್ರೆ ಹೇಳಿ, ಮಾಡ್ಕೋತೀನಿ. Which is helpful for me. First starting ನಾನು ವೀಡಿಯೋಸ್ ಮಾಡ್ತಿರೋದಾಯ್ತಾ, ನಿಮ್ಮ ಸಪೋರ್ಟ್ ಬೇಕೇ ಬೇಕು. Thank you guys. ನೋಡಿ ಇಲ್ಲಿ different flavours of cashew nuts ಇದೆ. ಇಲ್ಲೇ ರೆಡಿ ಮಾಡೋದಿದು. Corn, green tea, tom yum.
ನೋಡಿ, ಅವರು ಟೇಸ್ಟ್ ಮಾಡೋಕ್ಕೆ ಹೇಳ್ತಾರೆ, ಯಾವ್ದು ಬೇಕೋ ಅದು ಟೇಸ್ಟ್ ಮಾಡಿ ಇಷ್ಟ ಆದರೆ ತೊಗೋಬೋದು. ನಾನ್ ವೆಜ್ ಕೂಡ ಫ್ಲೇವರ್ ಇದೆ ನೋಡಿ. ಇಲ್ಲೆಲ್ಲ ಹಸಿ ಹಸಿದೆ ರಿಮೂವ್ ಮಾಡ್ತಿದ್ದಾರೆ. Coconut chocolate. Chocolate ನಂಗೆ ಇಷ್ಟ ಇಲ್ಲ. Coffee okay. ಯಾಕೆ ನನ್ನ favourite ice cream, ice cream ಮತ್ತು ಫ್ರೆಂಚ್ ಫ್ರೈಸ್ ತಗೊಂಡು ಎಷ್ಟು ಗೊತ್ತಾ? 160, 160 baht. Hi guys, ನಾವೀಗ ವಾಕಿಂಗ್ ಬಂದಿದ್ದೀವಿ. ಇಲ್ಲಿ ಜಸ್ಟ್ ಕ್ರಿಸ್ಮಸ್ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಅದ್ರ ಹಿಂದೆನೇ ಇದೆ ನೋಡಿ, ಅದೇ ಮಾಲ್. ಬನ್ನಿ ತೋರಿಸ್ತೀನಿ. ಅದೇ ಮಾಲ್ ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದಾರಲ್ಲ. ಮಾಲ್ ಹೋಗಿ ಏನಾದರೂ ಶಾಪಿಂಗ್ ಮಾಡಿಕೊಂಡು ಬರೋಣ. ಓಕೆ, ಬಾಯ್ ಗೈಸ್. ನೋಡಿ ಗೈಸ್, ಎಷ್ಟು ಬ್ಯೂಟಿಫುಲ್ ಇದೆ. ಓ ಓ. ಇದು ಚೆನ್ನಾಗಿದೆ ಅಲ್ಲ? Welcome to Patong Beach.
Bangla walking street. Welcome to Bangla Street. Night life ಇಲ್ಲಿಂದಾನೇ start ಆಗುತ್ತೆ guys. ಎಲ್ಲ ಸೊ ಹಾರಿಬಲ್ ಗೊತ್ತಾ?